ಸರ್, ನಮ್ಮಲ್ಲಿ ಒಂದಲ್ಲ ಎರಡಲ್ಲ ಹನ್ನೊಂದು ತರಹದ ಪವರ್ ವೀಡರ್ಗಳು ಸಿಗುತ್ತೆ. ಇದು ಬಂದು ನಿಮಗೆ ಮಿನಿ ಟ್ರ್ಯಾಕ್ಟರ್ ತರ, ಮಿನಿ ಟ್ರ್ಯಾಕ್ಟರ್ ಕೆಲಸ ಏನ್ ಮಾಡುತ್ತೋ ಅದೆಲ್ಲ ಕೆಲಸನ ಇದು ಮಾಡುತ್ತೆ. ಮೊದಲನೇ ಸಲಿಗೆ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇರೋದು ಹೆಕ್ಟಾರ್ ಮಿಷನ್ ಬಂದು. ಇದು ನಿಮ್ಗೆ ಕೆಲಸ ಮಾಡುವಾಗ ಆರಾಮಾಗಿ ತಿರ್ಗಿಸ್ಬೋದು, ನಿಮ್ಗೆ ಕಷ್ಟ ಆಗಲ್ಲ, ತಿರ್ಗ್ಸಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಪವರ್ ವೀಡರ್ಗೆ ಬೇಕಾದಂತಹ ಎಲ್ಲಾ ತರದ ಆಕ್ಸೆಸರೀಸ್ ಕೂಡ ಸಿಗತ್ತೆ. ನೀವು ಹಸು ಕೊಟ್ಟಿಗೆ ತೊಳಿಬೇಕಾ, ಈಸಿಯಾಗಿ ತೊಳೆಯೋದಕ್ಕೆ ನಮ್ಮಲ್ಲಿ ಪ್ರೆಷರ್ ವಾಷರ್ ಇದೆ. ನಮ್ಮಲ್ಲಿ ದನ ಕರುಗಳಿಗೆ ಬೇಕಾದಂತಹ ಕೌ ಮ್ಯಾಟ್ ಕೂಡ ಸಿಗತ್ತೆ. ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಮೆಷಿನರೀಸ್ಗಳು ನಮ್ಮ ರೈತರ ಮನೆಯಲ್ಲಿ ಸಿಗತ್ತೆ. ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಮೇಘ್ನಾ. ನಮ್ದು ಬಂದು ಶಾಪ್ ರೈತರ ಮನೆ ಅಂತ. ನಮ್ಮಲ್ಲಿ ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ ಎಲ್ಲ ಸಿಗತ್ತೆ. ಶಾಪ್ ಬಂದು ಕೆ ಎಂ ದೊಡ್ಡಿ, ಮಂಡ್ಯ ರೋಡಲ್ಲಿರೋದು, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ನಿಮ್ಮ ಶಾಪಲ್ಲಿ ಏನೇನು ಎಕ್ವಿಪ್ಮೆಂಟ್ ಸಿಗುತ್ತೆ?
ಸರ್, ನಮ್ಮ ಶಾಪಲ್ಲಿ ಬಂದು ಹನ್ನೊಂದು ಥರದ ಪವರ್ ವೀಡರ್ಸ್ಗಳು ಸಿಗತ್ತೆ. ನೀವು ಈಗಾಗಲೇ ನೋಡಿರ್ಬೋದು ವರ್ಷದು ವೀಡಿಯೋಸ್ಗಳಲ್ಲಿ ಯಾವ ಥರದ್ದೆಲ್ಲ ಹನ್ನೊಂದು ಥರದ ನೀವು ಮೆಷಿನ್ಸ್ಗಳನ್ನ ನೋಡಿದ್ರೋ ಪವರ್ ವೀಡರ್ಗಳನ್ನ, ಅದು ಎಲ್ಲ ಪವರ್ ವೀಡರ್ಗಳು ಇವಾಗ ನಮ್ಮಲ್ಲಿ ಲಭ್ಯ ಇದೆ, ನಮ್ಮಲ್ಲಿ ಸಿಗತ್ತೆ. ನಾವು ಅವ್ರದ್ದು ಡೀಲರ್ಶಿಪ್ ತಗೊಂಡಿದೀವಿ, ನಮ್ದು ಮಂಡ್ಯ ಡಿಸ್ಟ್ರಿಕ್ಟ್ ಡೀಲರ್ಶಿಪ್ ಆಗಿದೆ. ಸರ್, ಇದು ನಮ್ಮಲ್ಲಿ ಇವಾಗ ಹೊಸದಾಗಿ ಬಂದಿರೋದು ವರ್ಷದ ರ್ಯಾಬಿಟ್ ಅಂತ ಹೇಳಿ. ಇದು ಇಲ್ಲೇ ಮೊದಲನೇ ಸಲ ನಾವು ತರ್ತಾ ಇರೋದು. ಇಲ್ಲಿ ಎಲ್ಲೂ ಈ ತರ ಮೆಷಿನ್ ಸಿಗಲ್ಲ. ಇದು ಬಂದು ನಿಮಗೆ ಮೂರುವರೆ ಎಚ್ ಪಿ ಇದು ಪೆಟ್ರೋಲ್ ಇಂಜಿನ್ ಬರುತ್ತೆ, ಟೂ ಗೇರ್ಸ್ ಬರುತ್ತೆ. ಇದು ನಿಮಗೆ ಒಂದೂವರೆಯಿಂದ ಎರಡು ಅಡಿವರೆಗೂ ಕೆಲಸ ಮಾಡುತ್ತೆ. ಇದನ್ನ ನಾವು ಮೆಕ್ಕೆಜೋಳ ಅಥವಾ ತರಕಾರಿ ಇದಕ್ಕೆಲ್ಲ ಯೂಸ್ ಮಾಡ್ಬೋದು. ಸಣ್ಣ ಬೆಳೆಗಾರರಿಗೆ ತುಂಬಾ ಯೂಸ್ ಆಗ್ತಿದೆ. ಇವಾಗ ಕರ್ನಾಟಕದಲ್ಲಿ ಇದು ತುಂಬಾ ಫಾಸ್ಟ್ ಮೂವಿಂಗ್ ಇದೆ. ಇದು ಬಂದು ಟೂ ಗೇರ್ಸ್, ನಿಮ್ಗೆ ಚೈನ್ ಇರೋದಿಲ್ಲ, ಬೇರೆದೆಲ್ಲ ಚೈನ್ಸ್ ಇರುತ್ತೆ. ಇದರಲ್ಲಿ ಗೇರ್ ಶಿಫ್ಟ್ ಇದೆ ನಮ್ಗೆ. ಮೂರುವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್, ಇದು ತುಂಬಾ ಬೇಡಿಕೆ ಇದೆ ಇವಾಗ ಕರ್ನಾಟಕದಲ್ಲಿ. ಸರ್ ನೋಡಿ, ಇದು ನಮ್ಮಲ್ಲಿ ಬಂದಿರುವಂತಹ ಹೊಸ model, seven H P model. ಇದು ಬಂದು ಪೆಟ್ರೋಲ್ ಇಂಜಿನ್. ಸರ್ ಟೈರ್ ನೋಡಿ, ಇದು ಸಾಲಿಡ್ ಟೈರ್ ಇದೆ. ಇದ್ರ ಜೊತೆಗೆ ನಾವು ಮೂವತ್ತೆರಡು ಬ್ಲೇಡ್ ಕೊಡ್ತೀವಿ. ಇದು ಬಂದು ನಿಮ್ಗೆ ನಾಲ್ಕು ಅಡಿ ಕೆಲಸ ಮಾಡುತ್ತೆ. ಇದು ಬಂದು ನಾವು ಜೊತೆಗೆ ಎಕ್ಸ್ಟ್ರಾ ಇಲ್ಲಿ ಇದು ಕೂಪರ್ ಕೊಡ್ತೀವಿ ಸರ್. ಇದು ಬಂದು ನಮಗೆ ಮುರಿ ಮಾಡುತ್ತೆ, ಮುರಿ ಮಾಡೋಕೆ ಯೂಸ್ ಆಗುತ್ತೆ ನಮಗೆ. ಇದು ಎರಡೂ ನಾವು ಈ ಮೆಷಿನ್ ಜೊತೆಗೆ ಕೊಡ್ತಾ ಇದ್ದೀವಿ. ಇದು ನಮ್ಮಲ್ಲಿ ಹೊಸ model, seven H P petrol engine model sir. ಈಗ ನಿಮಗೆ ತೋರಿಸ್ತಾ ಇರುವಂತದ್ದು ಬ್ಯಾಕ್ ರೋಟ್ರಿ. ನಮ್ಮಲ್ಲಿ ಇದು ಮಾಡೆಲ್ ನೇಮ್ ಬಂದು Hectare, five H P petrol engine. ವರ್ಷದಲ್ಲೇ ಮೊದಲನೇ ಸಲಿಗೆ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇರೋದು ಹೆಕ್ಟಾರ್ ಮಿಷನ್ ಬಂದು. ವಿಶೇಷತೆ ಏನಂತಂದ್ರೆ, ನಾವು ಇದ್ರ ಜೊತೆಗೆ ಒಂದ್ ಸೆಟ್ ರೋಟ್ರಿ ಕೊಡ್ತಾ ಇದೀವಿ. ಜೊತೆಗೆ ನಾವು ಮುರಿ ಮಾಡೋದಕ್ಕೋಸ್ಕರ, ದಿಬ್ಬ ಕಟ್ಟೋದಕ್ಕೋಸ್ಕರ ಒಂದ್ ಎರಡ್ ಸೆಟ್ ಬ್ಲೇಡ್ ಕೊಡ್ತೀವಿ. ಜೊತೆಗೆ ಕೇಜ್ ವೀಲ್ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದ್ ಸೆಟ್ ಕೇಜ್ ವೀಲ್ ಬರುತ್ತೆ ಸರ್. ಇದ್ರದ್ದು ಇನ್ನೊಂದು ವಿಶೇಷತೆ ಏನಂತ ಅಂದ್ರೆ, ಇದರಲ್ಲಿ ಸೈಡ್ ಕ್ಲಚ್ ಇದೆ. ಇದು ನಿಮ್ಗೆ ಕೆಲಸ ಮಾಡುವಾಗ ಆರಾಮಾಗಿ ತಿರ್ಗಿಸ್ಬೋದು, ನಿಮ್ಗೆ ಕಷ್ಟ ಆಗಲ್ಲ, ತಿರ್ಗ್ಸಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಯಾವುದೇ ಬೇರೆ ಮಿಷನ್ ಅಲ್ಲಿ ಇಲ್ಲ ಸರ್. ಇದ್ರ ಜೊತೆಗೆ ನಿಮ್ಗೆ ಹ್ಯಾಂಡಲ್ನ ತಿರ್ಗ್ಸೋದಕ್ಕೆ ತ್ರೀ ಸಿಕ್ಸ್ಟಿ ಡಿಗ್ರಿ ನೀವು ತಿರ್ಗಿಸ್ಬೋದು, ಆರಾಮಾಗಿ ಕೆಲಸ ಮಾಡ್ಬೋದು, ನಿಮಗೆ ಸ್ಟ್ರೆಸ್ ಆಗಲ್ಲ ಇದರಲ್ಲಿ. ನಿಮಗೆ ಅಪ್ ಆ್ಯಂಡ್ ಡೌನ್ ಮಾಡ್ಕೋಬೋದು, ಆರಾಮಾಗಿ ಕೆಲಸ ಮಾಡ್ಬೋದು ಇದರಲ್ಲಿ. ಈ ಥರದ ಯಾವುದೇ ಫೆಸಿಲಿಟೀಸ್ ನಿಮಗೆ ಬೇರೆ ಯಾವುದೇ ಮಿಷಿನ್ಗಳಲ್ಲಿ ಸಿಗಲ್ಲ, ಇದು ನಮ್ಮಲ್ಲಿ ಮಾತ್ರ ಸಿಗತ್ತೆ. ವರ್ಷದಲ್ಲಿ ಹೆಕ್ಟರ್ ಅಂತ ಹೇಳಿ ಇದು ಮಾಡೆಲ್ ಬಂದು ಇದು ನಮ್ಮ ರೈತರ ಮನೆಯಲ್ಲಿ ನಿಮಗೆ ಸಿಗತ್ತೆ ಸರ್. ಇದು ಬಂದು ವರ್ಷ S W nine D L model.
ಇದು ಪವರ್ ಬರೀ ಪವರ್ ವೀಡರ್ ಅಲ್ಲ, ಇದು ಬಂದು ನಿಮಗೆ ಮಿನಿ ಟ್ರ್ಯಾಕ್ಟರ್ ತರ. ಮಿನಿ ಟ್ರ್ಯಾಕ್ಟರ್ ಕೆಲಸ ಏನ್ ಮಾಡುತ್ತೋ ಅದೆಲ್ಲ ಕೆಲಸನ ಇದು ಮಾಡುತ್ತೆ ಸರ್. ಇದು ಬಂದು ಡೀಸೆಲ್ ಇಂಜಿನ್ನು, ಸೆಲ್ಫ್ ಸ್ಟಾರ್ಟರು. ನಿಮಗೆ ಸ್ಟಾರ್ಟ್ ಮಾಡೋಕೆ ಶ್ರಮ ಪಡೋ ಅವಶ್ಯಕತೆನೇ ಇಲ್ಲ, ತುಂಬಾ ಈಸಿಯಾಗಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಮತ್ತೆ ಇದು ಬಂದು ನಿಮಗೆ ಒಂದು ಗಂಟೆಗೆ ನೂರು ರೂಪಾಯಿಗಿಂತ ಖರ್ಚು ಕಡಿಮೆ ಬೀಳುತ್ತೆ. ಯಾಕಪ್ಪ ಅಂತ ಅಂದ್ರೆ ನಿಮಗೆ ಇದು ಒಂದು ಗಂಟೆಗೆ ಒಂದು ಲೀಟರ್ಗಿಂತ ಕಡಿಮೆ ಡೀಸೆಲ್ನ ತಗೊಳತ್ತೆ ಸರ್. ನೀವು ನೋಡ್ಬೋದು, ಮಾರ್ಕೆಟಲ್ಲಿ ಅವೈಲೇಬಲ್ ಇರುವಂತಹ ಬ್ಯಾಕ್ ರೋಟ್ರಿ ಬಂದು ನಿಮಗೆ ಚೈನ್ ಅಥವಾ ಬೆಲ್ಟ್ ಡ್ರೈವ್ ಸಿಗುತ್ತೆ. ಆದ್ರೆ ನಮ್ಮಲ್ಲಿ ವರ್ಷದಲ್ಲಿ ನಿಮಗೆ ಫಸ್ಟ್ ಟೈಮ್ ವರ್ಷದಲ್ಲಿ ಸಿಗ್ತಾ ಇರೋದು ನಿಮಗೆ ಫುಲ್ಲಿ ಗೇರ್ ಡ್ರೈವ್ ಸಿಗುತ್ತೆ ಸರ್. ಇದು ಬಂದು ನಿಮಗೆ ಏನ್ ವಿಶೇಷತೆ ಅಂತ ಅಂದ್ರೆ ನಿಮ್ಗೆ ಎಷ್ಟೇ ಇದಕ್ಕೆ ನಿಮಗೆ ಲೋಡ್ ಕೊಟ್ಟರು ಕೂಡ ಇದು ಕೆಲಸ ಮಾಡೋಕೆ ಹಿಂಜರಿಯೋದಿಲ್ಲ. ಜೊತೆಗೆ ಇದು ಫ್ರಂಟ್ ಮತ್ತೆ ಬ್ಯಾಕ್ ರೊಟೇಟ್ ಮಾಡುತ್ತೆ. ನಿಮ್ಗೆ ಏನೇನ್ ಅಟ್ಯಾಚ್ಮೆಂಟ್ ಸಿಗತ್ತೆ ಅಂತ ಅಂದ್ರೆ ಒಂದ್ ಸೆಟ್ ರೋಟ್ರಿ ಸಿಗತ್ತೆ, ಮುರಿ ಮಾಡೋದಕ್ಕೋಸ್ಕರ ನಿಮ್ಗೆ ಎರಡ್ ಸೆಟ್ ಬ್ಲೇಡ್ ಸಿಗತ್ತೆ. ಜೊತೆಗೆ ನಮ್ ಒಂದ್ ಕೇಜ್ ವೀಲ್ ಕೊಡ್ತೀವಿ, ಒಂದ್ ಸೆಟ್ ಕೇಜ್ ವೀಲ್ ಬರುತ್ತೆ. ಮತ್ತೆ ಇದ್ರ ವಿಶೇಷತೆ ಏನಪ್ಪಾ ಅಂತ ಅಂದ್ರೆ ಇದನ್ನ ನಾವು ತೆಗೆದ್ರೆ ಔಷಧಿ ಹೊಡೆಯೋ ಸ್ಪ್ರೇಯರ್ನ ಕನೆಕ್ಟ್ ಮಾಡ್ಕೋಬಹುದು, ವಾಟರ್ ಪಂಪ್ನ ಕನೆಕ್ಟ್ ಮಾಡ್ಬೋದು. ಜೊತೆಗೆ ನಾನ್ನೂರಿಂದ ಐನೂರು ಕೆಜಿ ಟ್ರಾಲಿನ ಕೂಡ ನೀವು ಇದಕ್ಕೆ ಕನೆಕ್ಟ್ ಮಾಡ್ಕೋಬಹುದು. ಇಷ್ಟು ದೊಡ್ಡ ಮೆಷಿನ್ ಅಂತ ನೀವು ಚಿಂತಿಸ್ಬೇಕಾಗಿಲ್ಲ. ಯಾಕಪ್ಪ ಅಂತ ಅಂದ್ರೆ ಇದನ್ನ ನೀವು ಈಸಿಯಾಗಿ ಆಪರೇಟ್ ಮಾಡ್ಬೋದು. ಟರ್ನಿಂಗ್ ಸಿಸ್ಟಮ್ಗೆ ನಿಮ್ಗೆ ಆರಾಮಾಗಿ ಟರ್ನ್ ಮಾಡ್ಬೋದು. ಟರ್ನಿಂಗ್ ಸಿಸ್ಟಮ್ ಇದೆ, ರೈಟ್ ಲೆಫ್ಟ್. ಜೊತೆಗೆ ನಿಮ್ಗೆ ಹ್ಯಾಂಡ್ ಆಪರೇಟೆಡ್, ನೀವು ಯಾವುದೇ ಕಡೆ ಆರಾಮಾಗಿ ತಿರ್ಸ್ಕೋಬಹುದು. ನಿಮ್ಗೆ ಅನುಕೂಲಕ್ಕೆ ತಕ್ಕಾಗಿ ನೀವು ಅದನ್ನ ಸೆಟ್ ಮಾಡ್ಕೋಬಹುದು. ಅದಕ್ಕೆ ಇದನ್ನ ನಾವು ಮಿನಿ ಟ್ರ್ಯಾಕ್ಟರ್ ಅಂತ ಹೇಳಿ ಕರಿತೀವಿ. ಜೊತೆಗೆ ನಮ್ಮಲ್ಲಿ ನೀವು ದನ ಕರು ಇಟ್ಟಿರ್ಬೋದು ಅಥವಾ ಕಾರ್ ಅಥವಾ ಟ್ರ್ಯಾಕ್ಟರ್, ಯಾವುದೇ ರೀತಿಯಾದಂತಹ ವೆಹಿಕಲ್ಸ್ ಇರ್ಬೋದು, ನೀವು ಅದನ್ನ ಈಸಿಯಾಗಿ ವಾಶ್ ಮಾಡ್ಕೋಬಹುದು. ಯಾಕಪ್ಪ ಅಂತಂದ್ರೆ ನಮ್ಮ ಹತ್ರ ಒಂದು ಪ್ರೆಷರ್ ವಾಷರ್ ಇದೆ. ಇದು ನಿಮ್ಗೆ ಹದಿನೆಂಟು ಅಡಿವರೆಗೂ ಪ್ರೆಷರ್ ಕೊಡುತ್ತೆ. ನಿಮ್ಗೆ ವಾಶ್ ಮಾಡೋಕೆ ತುಂಬಾ ಈಸಿ ಆಗುತ್ತೆ. ಅದು ಕೂಡ ನಮ್ಮಲ್ಲಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ನಮ್ಮಲ್ಲಿ ದನ ಕರುಗಳಿಗೆ ಬೇಕಾದಂತಹ ಕೌ ಮ್ಯಾಟ್ ಕೂಡ ಸಿಗತ್ತೆ. ಇದು ಬಂದು ಒಳ್ಳೆ ಕ್ವಾಲಿಟಿ, ತುಂಬಾ ಥಿಕ್ನೆಸ್ ಕೂಡ ತುಂಬಾ ಚೆನ್ನಾಗಿದೆ. ಇದು ನಲವತ್ತೆಂಟು ಕೆ ಜಿವರೆಗೂ ಬರುತ್ತೆ. ಕಡಿಮೆ ಬೆಲೆಯಲ್ಲಿ ನಮ್ಮಲ್ಲಿ ಸಿಗ್ತಾ ಇದೆ. ಇದು ಡೈರಿಯಲ್ಲಿ ಸಿಗುವಂತ ಮ್ಯಾಟು ಕಡಿಮೆ ಬೆಲೆಯಲ್ಲಿ ನಮ್ಮಲ್ಲಿ ಸಿಗ್ತಾ ಇದೆ. ಪವರ್ ವೀಡರ್ಗೆ ಬೇಕಾದಂತಹ ಎಲ್ಲಾ ತರದ ಆಕ್ಸೆಸರೀಸ್ ಕೂಡ ಸಿಗತ್ತೆ. ಜೊತೆಗೆ ನಿಮ್ಗೆ ಇಲ್ಲಿ ಕೇಜ್ ವೀಲು, ಕಲ್ಟಿವೇಟರು, ಬ್ಲೇಡ್ಗಳು, ಇದು ಇನ್ನೊಂದ್ ತರದ ಕೇಜ್ ವೀಲ್ಗಳು ಎಲ್ಲಾ ಸಿಗತ್ತೆ ನಮ್ಮಲ್ಲಿ. ಜೊತೆಗೆ ಸ್ಪೇರ್ ಪಾರ್ಟ್ಸ್ಗಳು ಸಿಗತ್ತೆ ಪವರ್ ವೀಡರ್ಗೆ. ಎಲ್ಲಾ ರೀತಿಯ ಪವರ್ ವೀಡರ್ಗೆ ನಿಮ್ಗೆ ಯಾವುದೇ ಕಂಪ್ನಿ ಪವರ್ ವೀಡರ್ ಆದ್ರೂ ನಿಮ್ಗೆ ಎಲ್ಲಾ ರೀತಿಯ ಸ್ಪೇರ್ ಪಾರ್ಟ್ಸು ಜೊತೆಗೆ ಕೇಜ್ ವೀಲು, ಆಕ್ಸೆಸರೀಸ್ ಕೂಡ ನಮ್ಮಲ್ಲಿ ಸಿಗತ್ತೆ.
ಮೇಡಮ್, ಈ ಮಿಷಿನರಿಗೆಲ್ಲ ಸಬ್ಸಿಡಿ ಏನಾರು ಇದೆಯಾ?
ಹೌದು ಸರ್, ಕೆಲವೊಂದು ಮೆಷಿನರಿಗಳಿಗೆ ಸಬ್ಸಿಡಿ ಇದೆ. ಇದ್ರ ಬಗ್ಗೆ ನಿಮ್ಗೆ ಮಾಹಿತಿ ಬೇಕು ಅಂತಂದ್ರೆ ನಮ್ಮ ಅಂಗಡಿ ಹೆಸರು ಬಂದು ರೈತರ ಮನೆ ಅಂತ. ಇಲ್ಲಿ ನಿಮ್ಗೆ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೆಎಂ ದೊಡ್ಡಿನಲ್ಲಿ ನಮ್ಮ ಶಾಪ್ ಇರುತ್ತೆ. ನೀವು ಡೈರೆಕ್ಟ್ ಆಗಿ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ದು ಕಾಂಟ್ಯಾಕ್ಟ್ ನಂಬರ್ ಬಂದು ನಿಮ್ಗೆ ಸ್ಕ್ರೀನ್ ಮೇಲೆ ಸಿಗ್ತಾ ಇದೆ. ಆ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮ್ಗೆ ಅದ್ರ ಇದ್ರ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಜೊತೆಗೆ ನೀವು ಇಲ್ಲಿ ಬಂದ್ರೆ ನಿಮ್ಗೆ ಡೆಮೋ ಕೂಡ ಸಿಗುತ್ತೆ.